Hey guys, welcome back to my YouTube channel ಅಂತ ಹೇಳ್ತಾ, ಇಂಡಿಯಾದ ಏನು BGT Border Gavaskar Trophy ಇನ್ನೇನು ಸ್ವಲ್ಪ ದಿನದಲ್ಲೇ ಬರ್ತಿರೋದು, ನವೆಂಬರ್ 22ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿದೆ. ಅದೇ ಇವತ್ತೇ ಪ್ರೆಸ್ ಕಾನ್ಫರೆನ್ಸ್, ಅದು ಕೂಡ ರಿಪೋರ್ಟರ್ಸ್ಗಳು, ಅದೇ ರೀತಿಯಾಗಿ ಗೌತಮ್ ಗಂಭೀರ್, ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಎಲ್ಲರ ನಡುವೆ ಪ್ರೆಸ್ ಕಾನ್ಫರೆನ್ಸ್ ಏನು ಜಸ್ಟಿನ್ ಒಂದು ಆಗಿತ್ತು. ಅದೇ ರೀತಿಯಾಗಿ ಅದ್ರ ಬಗ್ಗೆನೇ ಗೌತಮ್ ಗಂಭೀರ್ ಅವರು ಯಾಕೆ ಅವ್ರನ್ನ ತರಾಟೆಗೆ ತೆಗೆದುಕೊಂಡ್ರು, ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರ ಮೊದಲ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಅಂದರೆ BGTಗೆ ಇರ್ತಾರೋ ಇರಲ್ವೋ ಎಲ್ಲವನ್ನ ನಾ ಇಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ಕ್ರೀಸ್ ಮಾಡಿ ಸಬ್ಸ್ಕ್ರೈಬರ್ಸ್ನ. ಅದೇ ರೀತಿಯಾಗಿ ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ನ ನಾನು ನಿಮಗೆ ತಂದು ಕೊಡ್ತೇನೆ ಅಂತ ಹೇಳ್ತಾ ಬಂದ್ಬಿಡೋಣ. ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿರೋದ್ರಿಂದ ಪ್ರೆಸ್ ಅವರು ಅದೇ ರೀತಿಯಾಗಿ ಗೌತಮ್ ಗಂಭೀರ್ ಅವರ ನಡುವೆ ಸಾಕಷ್ಟು ವಿಷಯಗಳ ನಡುವೆ ಚರ್ಚೆ ಆಯಿತು. ಯಾಕಪ್ಪ ಅಂತ ಹೇಳಿದರೆ ಒಂದಲ್ಲ ಒಂದು ಚರ್ಚೆಗಳು. ಯಾಕಪ್ಪ ಅಂತ ಹೇಳಿದರೆ ನ್ಯೂಜಿಲೆಂಡ್ ಸೀರೀಸ್ನ ವೈಟ್ ವಾಶ್ ಆಗಿರೋದ್ರಿಂದ ನಮ್ಮ ಇಂಡಿಯಾದಲ್ಲೇ, ಅದರಲ್ಲೂ ಬಾರ್ಡರ್ ಗವಾಸ್ಕರ್ ಟ್ರೋಫಿಲಿ ಅವರು ಕೂಡ ಆಸ್ಟ್ರೇಲಿಯನ್ಸು ಕೂಡ ಸಿಕ್ಕಾಪಟ್ಟೆ ಅಂದರೆ ODI series ಕೂಡ ಪಾಕಿಸ್ತಾನ ಜೊತೆ ಸೋತಿದ್ದಾರೆ. ಅದು ಆಸ್ಟ್ರೇಲಿಯಾದಲ್ಲೇ ಒಂಥರ ತೀರಾ ಅವ್ರಿಗೂ ಕೂಡ ಬೈಬ್ಯಾಕ್ ಅಂದರೆ ಸಿಕ್ಕಾಪಟ್ಟೆ ಅವ್ರಿಗೂ ಸಿಕ್ಕಾಪಟ್ಟೆ ಡಲ್ ಆಗಿದ್ದಾರೆ ಎರಡು ಟೀಮ್ ಕೂಡ, ಇಂಡಿಯಾ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಕೂಡ. ಅದೇ ರೀತಿಯಾಗಿ ಇವಾಗ ಎರಡು ಟೀಮ್ ಕೂಡ ಸೀರೀಸ್ನ ಆಟ ಆಡ್ತಿರೋದ್ರಿಂದ ಬಾರ್ಡರ್ ಗವಾಸ್ಕರ್ ಟ್ರೋಫಿ BGT 5 test ಮ್ಯಾಚ್ಗಳನ್ನು. ಅದೇ ರೀತಿಯಾಗಿ ಇವಾಗ ಪ್ರೆಸ್ ಕಾನ್ಫರೆನ್ಸಲ್ಲಿ ಗೌತಮ್ ಗಂಭೀರ್ ಅವರಿಗೆ ಸಿಕ್ಕಾಪಟ್ಟೆ ಪ್ರಶ್ನೆಗಳನ್ನು ಸೋತಿದ್ದಕ್ಕಾಗಿ ನ್ಯೂಜಿಲೆಂಡ್ ಜೊತೆ ಈ ಬಾರಿ ಯಾವ ರೀತಿ ಕಾಂಬಿನೇಷನ್ ಮೂಲಕ ಹೋಗ್ಬೋದು, KL Rahul ಅವರ ಆಪರ್ಚುನಿಟಿ ಯಾವ ರೀತಿ ಇರುತ್ತೆ, ಅದೇ ರೀತಿಯಾಗಿ ಬೌಲಿಂಗ್ ಚೇಂಜಸ್, ಬೌಲಿಂಗಲ್ಲಿ ಯಾಕೆ ಮೊಹಮ್ಮದ್ ಸಿರಾಜ್ ಅವರು ಹೋದ ಬಾರಿ ವಿಕೆಟ್ ತೆಗಿಲಿಲ್ಲ ಮತ್ತು ಯಾಕೆ ಅವರಿಗೆ ಹೆಚ್ಚು ಚಾನ್ಸಸ್ಗಳನ್ನು ಮತ್ತು ಕ್ರಿಯೇಟ್ ಮಾಡಿದ್ರಿ ಅಂತೆಲ್ಲ ಚರ್ಚೆಗಳನ್ನು ಇಲ್ಲಿ ಗೌತಮ್ ಗಂಭೀರ್ ಅವರಿಗೆ ಪ್ರೆಸ್ ಅವರು ಇಡ್ತಾರೆ. ಅದೇ ರೀತಿ ರಿಪೋರ್ಟರ್ಸ್ಗಳು, ಅದೇ ರೀತಿ ಗೌತಮ್ ಗಂಭೀರ್ ಅವರು ಒಂದೊಂದೇ ಪ್ರಶ್ನೆಗಳಿಗೆ ಕರೆಕ್ಟಾಗಿ ಕ್ಲಾರಿಟಿನ ಕೊಡ್ತಾ ಇದ್ರು ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಇಲ್ಲಿ ಓಪನಿಂಗ್ ಸ್ಲಾಟಲ್ಲಿ ಯಾಕೆ ರೋಹಿತ್ ಶರ್ಮಾ ಅವರ ಅವೈಲಬಿಲಿಟಿ ಯಾಕಪ್ಪ ಅಂತ ಹೇಳಿದ್ರೆ ಮೊದಲ ಟೆಸ್ಟಲ್ಲಿ ಅವರು BGTಲಿ ಇರಲ್ಲ ಅಂತೆಲ್ಲ ರಿಪೋರ್ಟರ್ಸ್ಗಳೆಲ್ಲ ಹರಿದಾಡ್ತಾ ಇತ್ತು. ಅದೇ ರೀತಿಯಾಗಿ ಇವಾಗ BGTಲಿ ಇವ್ರು ಇರಲ್ಲ ಅಂತ ಕ್ಲಾರಿಟಿ ಕೂಡ ಆಗಿದೆ. ಅದೇ ರೀತಿ ಗೌತಮ್ ಗಂಭೀರ್ ಅವರು ಕೂಡ ಕನ್ಫರ್ಮ್ ಮಾಡಿದ್ದಾರೆ ರೋಹಿತ್ ಶರ್ಮಾ ಅವರ ಮೊದಲ BGT ಟೆಸ್ಟಲ್ಲಿ ಇರಲ್ಲ ಅಂತ. ಕ್ಯಾಪ್ಟನ್ಸಿನ ವೈಸ್ ಕ್ಯಾಪ್ಟನ್ ಆದಂಥ ಜಸ್ಪ್ರೀತ್ ಬುಮ್ರಾ ಅವರು ನಡೆಸ್ತಾರೆ. ಯಾಕಪ್ಪ ಅಂತ ಹೇಳಿ ವೈಸ್ ಕ್ಯಾಪ್ಟನ್ ಅವರೇ ಆಗಿರೋದ್ರಿಂದ ಅವರೇ ಮುಂದೆ ನಡೆಸಬೇಕು ಅಂತ ನಮಗೆಲ್ಲ ಗೊತ್ತಿದೆ. ಅದೇ ರೀತಿ ರೋಹಿತ್ ಶರ್ಮಾ ಅವರ ಅವೈಲಬಿಲಿಟಿಲಿ ಜಸ್ಪ್ರೀತ್ ಬುಮ್ರಾ ಅವರು ಕ್ಯಾಪ್ಟನ್ಸಿ ನಡೆಸ್ತಾರೆ. ಅದೇ ರೀತಿಯಾಗಿ ಮತ್ತೊಂದು ಏನಪ್ಪ ಅಂತ ಹೇಳಿ KL Rahul ಅವ್ರನ್ನ ಯಾಕೆ ಎರಡು ಟೆಸ್ಟಲ್ಲಿ ಡ್ರಾಪ್ ಔಟ್ ಮಾಡಿದ್ರು ಯಾಕಪ್ಪ ಅಂತ ಹೇಳಿದರೆ ಅಲ್ಲಿ ಸರ್ಫರಾಜ್ ಖಾನ್ ಅವರು ಒಂದು ಮೈಲ್ ಸ್ಟೋನ್ 150 ರನ್ ಕಂಪ್ಲೀಟ್ ಮಾಡಿರೋದ್ರಿಂದ, ಅಲ್ಲಿ ಸ್ವಲ್ಪ ಮೈಲ್ ಸ್ಟೋನ್ ಕಂಪ್ಲೀಟ್ ಮಾಡಿರೋದ್ರಿಂದ ಎಲ್ಲ ಅಲ್ಲಿ KL Rahul ಅವ್ರಿಗೆ ಸ್ವಲ್ಪ ಡೀಪ್ ಕೊಡಲೇಬೇಕಾಯ್ತು, ಅಂದರೆ ಕೂರಿಸಲೇಬೇಕಾಯ್ತು. ಆದರೂ ಕೂಡ ಅವರನ್ನು ಯಾಕೆ ಕೂರಿಸಿದ್ರು ಅಂದರೆ ಸರ್ಫರಾಜ್ ಖಾನ್ ಅವರು ಆ ರೀತಿ ಫ್ಲಾಪ್ ಶೋನ ನೆಕ್ಸ್ಟ್ ಮ್ಯಾಚಲ್ಲೆಲ್ಲ ಅನುಭವಿಸೋದ್ರಿಂದ ಸಿಕ್ಕಾಪಟ್ಟೆ ಫ್ಲಾಪ್ ಶೋ ಅನುಭವಿಸಿದ್ರು. ಅದಕ್ಕಾಗಿ ಇವಾಗ ಎಲ್ಲ ಪ್ರೆಸ್ ಅವರು KL Rahul ಅವ್ರನ್ನ ಓಪನಿಂಗ್ ಸ್ಥಾನದಲ್ಲಿ ನೋಡ್ಬೋದಾ ಅಂತೆಲ್ಲ ಚರ್ಚೆನ ಅವ್ರಿಗೆ ಗೌತಮ್ ಗಂಭೀರ್ ಅವ್ರಿಗೆ ಇಡ್ತಾರೆ. ಆವಾಗ ಗೌತಮ್ ಗಂಭೀರ್ ಅವರು ಖಡಕ್ಕಾಗಿ ರಿಪೋರ್ಟರ್ಸ್ಗೆ ಮುಖಕ್ಕೆ ಹೊಡೆದಾಗೆ ಆ ರೀತಿ ಕ್ಲಾರಿಟಿನ ಕೊಟ್ಟಾದ್ರೆ ಅಂತಲೇ ಹೇಳ್ಬೋದಾ. ಏನಪ್ಪ ಅಂತ ಹೇಳಿದರೆ, ಹೌದು ಓಪನಿಂಗ್ ಸ್ಲಾಟಲ್ಲೆಲ್ಲ ನಾವು ಬಿಡ್ತೇವೆ, ಅದು ಪ್ಲೇಯಿಂಗ್ 11 ಚಾಯ್ಸಸ್ ಎಲ್ಲ ಇವಾಗಲೇ ನೀವು ಕೇಳ್ತಿರೋದ್ರಿಂದ ನಾವು ಅದನ್ನೆಲ್ಲ ಹೇಳಲಿಕ್ಕಾಗಲ್ಲ. ಯಾಕಂತ ಹೇಳಿದರೆ ಮೇನ್ ಮ್ಯಾಚಸ್ ಆಗಿರೋದ್ರಿಂದ ಅದನ್ನೆಲ್ಲವನ್ನ ಆ ಟೈಮಲ್ಲಿ ಹೇಳಬೇಕು ಅಷ್ಟೇ ಬಿಟ್ಟರೆ ಪ್ಲೇಯಿಂಗ್ 11 ನಾನು ನಿಮ್ಮ ಮುಂದೆ ಡಿಸ್ಕಸ್ ಮಾಡಲಿಕ್ಕೆ ಈ ಪ್ರೆಸ್ಸಲ್ಲಿ ನಾವು ಬರಲಿಲ್ಲ ಅಂತ ಮುಖಕ್ಕೆ ಹೊಡೆದಾಗ ಆ ರಿಪೋರ್ಟರ್ಗೆ ಹೇಳಿದ್ರು ಅಂತಲೇ ಹೇಳೋದ ಗೌತಮ್ ಗಂಭೀರ್ ಅವರು. ಹೌದು, ನನ್ನ ಪ್ರಕಾರ ಕೂಡ KL Rahul ಅವರು ನನ್ನ ಪ್ರಕಾರ ಓಪನಿಂಗಲ್ಲಿ ಬಂದರೆ ಒಳ್ಳೇದಾಗತ್ತೆ ರೋಹಿತ್ ಶರ್ಮಾ ಅವರ ಅನ್ಅವೈಲಬಿಲಿಟಿಲಿ ಅಂತ ನನ್ನ ಪ್ರಕಾರವೂ ಕೂಡ ಅನ್ನಿಸ್ತಾ ಇದೆ. ಅದರಲ್ಲೂ ಕೂಡ ಮಿಡ್ಲ್ ಆರ್ಡರಲ್ಲಿ ಕೂಡ ಬರ್ಬೋದು. ಯಾಕಪ್ಪ ಅಂತ ಹೇಳಿದರೆ ಸರ್ಫರಾಜ್ ಖಾನ್ ಅವರಲ್ಲಿ ನನ್ನ ಪ್ರಕಾರ ಪಕ್ಕ ಶೋರ್ ಶಾಟಾಗಿ ಬರಲ್ಲ, ಅಥವಾ ಧ್ರುವ್ ಜುರೆಲ್ ಅವರು ಆ್ಯಡ್ ಆಗ್ಬೋದು. ಯಾಕಂತ ಹೇಳಿದರೆ ಇಂಡಿಯಾ ಎಲ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿರೋದ್ರಿಂದ ನೋಡೋಣ ಯಾವ ರೀತಿ ಪ್ಲೇಯಿಂಗ್ 11 ಚಾಯ್ಸಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಿಂತ್ಕೊಂಡಿದೆ. ಅದೇ ರೀತಿಯಾಗಿ ಮತ್ತೊಂದೇನಂತ ಹೇಳಿದರೆ ರಿಕ್ಕಿ ಪಾಂಟಿಂಗ್ ಅವರು ಹೇಳಿದ್ದಾರೆ ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಬ್ಯಾಟ್ ಫಾರ್ಮ್ ಬಗ್ಗೆ. ಅದೆಲ್ಲ ಏನು ಮಾಡಲಿಕ್ಕೂ ಬರೋದಿಲ್ಲ, ಅದೆಲ್ಲ ಮೂವ್ ಆನ್ ಆಗ್ತಾ ಇರುತ್ತೆ, ಯಾವಾಗ ಒಳ್ಳೆ ಫಾರ್ಮ್ ಇರುತ್ತೆ ಯಾವಾಗ ಡಿಪ್ ಆಗುತ್ತೆ ಅಂತ ಯಾರಿಗೂ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಗೌತಮ್ ಗಂಭೀರ್ ಅವರು ರಿಕ್ಕಿ ಪಾಂಟಿಂಗ್ ಅವ್ರಿಗೆ ಒಂದು ಕ್ವಶನ್ ಇಟ್ಟಿದ್ದಾರೆ, ನೀವು ಆಸ್ಟ್ರೇಲಿಯನ್ಸ್ ಆಗಿ ಆಸ್ಟ್ರೇಲಿಯಾ ಕ್ರಿಕೆಟ್ ಬಗ್ಗೆ ಚಿಂತೆ ಮಾಡದೆ ನಮ್ಮ ಇಂಡಿಯಾ ಕ್ರಿಕೆಟ್ ಬಗ್ಗೆ ಯಾಕೆ ಚಿಂತೆ ಮಾಡಬೇಕು ಅಂತ ಗೌತಮ್ ಗಂಭೀರ್ ಅವರೇ ರಿಕ್ಕಿ ಪಾಂಟಿಂಗ್ ಅವ್ರಿಗೆ ಕೊಟ್ಟಿದ್ದಾರೆ ಒಂದು ಕ್ವಶನ್ ಅಂತಲೇ ಹೇಳುವ. ಪ್ರೆಸ್ ಅವ್ರು ಕೇಳಿದಾಗ ಅವ್ರಿಗೂ ಮುಖ ಕೊಡ್ದಾಗ ಹೇಳಿದ್ರು. ಒಂಥರ ಅಗ್ರೆಸಿವ್ ಕೋಚ್ ಗೌತಮ್ ಗಂಭೀರ್ ಆಗಿರೋದ್ರಿಂದ ಮೇನಾಗಿ ಇವಾಗ ಜಸ್ಪ್ರೀತ್ ಬುಮ್ರಾ ಅವರು ಏನು ಕ್ಯಾಪ್ಟನ್ಸಿನ ಮಾಡಬೇಕು ಮೊದಲ ಟೆಸ್ಟಲ್ಲಿ ರೋಹಿತ್ ಶರ್ಮಾ ಅವರ ಅನ್ಅವೈಲಬಿಲಿಟಿಲಿ ಯಾವ ರೀತಿ ಕ್ಯಾಪ್ಟನ್ಸಿ ಮಾಡ್ತಾರೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಯಾಕಂತ ಹೇಳಿದ್ರೆ ಈಸಿ ಮಾತಂತ ಅಲ್ವೇ ಅಲ್ಲ, ಅದು BGT ಅದು ಆಸ್ಟ್ರೇಲಿಯಾ ಜೊತೆ ಕ್ಯಾಪ್ಟನ್ಸಿ ಮಾಡಬೇಕು ಅಂತ ಹೇಳಿದ್ರೆ ಅದು ಆಸ್ಟ್ರೇಲಿಯಾದಲ್ಲೇ ಅದು ಒಂದು ಬೌಲರ್ ಹಾಕ್ಕೊಂಡು ಯಾವ ರೀತಿ ಸ್ಟ್ರಾಟಜಿ ಅದೇ ರೀತಿಯ ಪ್ಲೇಯಿಂಗ್ 11 ಚಾಯ್ಸಸ್ ಎಲ್ಲ ಮಾಡ್ತಾರೆ. ಜಸ್ಪ್ರೀತ್ ಬುಮ್ರಾ ಅವರ ನಡುವೆ ಯಾವ ರೀತಿ ಎಲ್ಲ ಟಾಸ್ಕ್ಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ಜಸ್ಪ್ರೀತ್ ಬುಮ್ರಾ ಅವರಿಗೆ ಸಿಕ್ಕಾಪಟ್ಟೆ ತಲೆನೋವಂತೂ ಇದ್ದೇ ಇರುತ್ತೆ. ಯಾವ ರೀತಿ ಪ್ಲೇಯಿಂಗ್ 11 ಚಾಯ್ಸಸ್, ಅದೇ ರೀತಿ ಕ್ಯಾಪ್ಟನ್ಸಿ ಅದು ಆಸ್ಟ್ರೇಲಿಯಾದಲ್ಲಿ ಯಾವ ರೀತಿ ಮಾಡಬೇಕು, ಟೆಸ್ಟಲ್ಲಿ ಮೇಜರ್ಲಿ ಟೆಸ್ಟಲ್ಲಿ ಯಾವ ರೀತಿ ಮಾಡಬೇಕು, ಅದೇ ರೀತಿಯಾಗಿ ಬೌಲಿಂಗ್ ಕಾಂಬಿನೇಷನ್ ಸಿರಾಜ್ ಅವ್ರನ್ನ ಯಾಕೆ ಹೋದ ಬಾರಿ ಡ್ರಾಪ್ ಔಟ್ ಮಾಡಿದ್ರು ಅಂತಲೂ ಕೂಡ ಪ್ರೆಸ್ಸಲ್ಲಿ ಕೇಳಿದ್ರು ಗೌತಮ್ ಗಂಭೀರ್ ಅವರು. ಅದಕ್ಕೆಲ್ಲ ಕೂಡ ಕರೆಕ್ಟಾಗಿ ಕ್ಲಾರಿಟಿನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಗೌತಮ್ ಗಂಭೀರ್ ಅವರು ಹೇಳಿದ್ರು ಅಂದರೆ ಪೇಸ್ ಅಟ್ಯಾಕ್ ಯಾವ ರೀತಿ ಜೆನ್ಯೂನ್ ಆಗಿತ್ತು ಅದೇ ರೀತಿ ನಾವು ಕಾಂಬಿನೇಷನ್ ಮೂಲಕವೇ ಹೋಗಿದ್ವಿ. ಆದರೆ ಅಲ್ಲಿ ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಸ್ಪಿನ್ನರ್ಗಳು ಡಾಮಿನೇಟ್ ಮಾಡಿದ್ದು, ಅವರಲ್ಲೂ ಕೂಡ ಸಿಕ್ಕಾಪಟ್ಟೆ ಫೇಲಿಯರ್ಸ್ ಆಗಿದ್ದು. ನಮ್ಮ ಬೌಲಿಂಗಲ್ಲಿ ಯಾವುದೇ ರೀತಿಯ ಚೇಂಜಸ್ ಅದೇ ರೀತಿಯಾಗಿ ಒಳ್ಳೆಯದೇ ಆಗಿರೋದ್ರಿಂದ ಬೌಲಿಂಗಲ್ಲಿ ಏನು ಮಾತಾಡುವಾಗಿಲ್ಲ. ಅದೇ ಮೇನಾಗಿ ಬ್ಯಾಟಿಂಗ್ ಸ್ಟ್ರೆಂತ್ ಈ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಮಾಡ್ಕೊಂಡೇ ಹೋಗ್ತೇವೆ ಅಂತ ಗೌತಮ್ ಗಂಭೀರ್ ಅವರು ಪ್ರೆಸ್ ಅವ್ರಿಗೊಂದು ಹೇಳಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಹೌದು, ಇದು ವಿನ್ ಆಗಲೇಬೇಕು. ಇಲ್ಲಿ ಮೇನ್ 3 ಪೇಸ್ ಅಟ್ಯಾಕಲ್ಲೇ ಅಂತ ನಮ್ಮ ಇಂಡಿಯನ್ ಟೀಮ್ ಹೋಗೇ ಹೋಗುತ್ತೆ, BGTಲಿ ಹೋಗಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ಪೇಸ್ ಅಟ್ಯಾಕ್ ಮೇನ್ ಅಸ್ತ್ರ ಆಗಿರೋದ್ರಿಂದ ಆಸ್ಟ್ರೇಲಿಯಾ ಅಂತ ಪಿಚ್ಚಲ್ಲಿ, ರೆಡ್ ಸಾಯಿಲ್ ಪಿಚ್ಚಲ್ಲಿ ಮೇನಾಗಿ ನಮ್ಮ ಇಂಡಿಯಾದ ಪೇಸರ್ಸೇ ಡಾಮಿನೇಟ್ ಮಾಡುವ ಸಾಧ್ಯತೆ ಹೆಚ್ಚಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಗೌತಮ್ ಗಂಭೀರ್ ಅವರು ಕೂಡ ಹೇಳಿದ್ದಾರೆ ರೋಹಿತ್ ಶರ್ಮಾ ಅವರ ಅನ್ಅವೈಲಬಿಲಿಟಿ ಅದೇ ರೀತಿಯಾಗಿ ಎಲ್ಲ ಪ್ರೆಸ್ಸಲ್ಲೆಲ್ಲ ಕನ್ಫರ್ಮ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ಏನನ್ಸುತ್ತೆ ಈ ಗೌತಮ್ ಗಂಭೀರ್ ಅವರ ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೇನೆಲ್ಲ ಹೇಳಿದ್ರು ಖಡಕ್ ಮಾತುಗಳನ್ನು ಎಲ್ಲ ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.